ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರಿಗೆ, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರಿಗೆ.
ಅಲ್ಲ, ಟ್ರೋಫಿ ಎತ್ತುತ್ತೀರಾ ಸರ್ ಹಂಗೆ?
ನೋಡೋಣ, ಅವಕಾಶ ಬಂದಾಗ ನೋಡೋಣ ಅದಕ್ಕೆ.
ಹಾಂ ಸರ್, ಅಲ್ಲ, ಉದ್ದೇಶ ಏನಂತ?
ಅಲ್ಲ, ಎಲ್ಲರೂ ನಿಮ್ಮದೇ ಟ್ರೋಫಿ ಅಂತ ಹೇಳ್ತಾರೆ.
ಹಾಂ,
ನಿಮ್ಮದೇ.
ಕಪ್ಪು ಈ ಸರಿ ನಿಮ್ಮದೇ ಅಂತ.
ಇಲ್ಲ ಇಲ್ಲ, ನಾವು ಸಪೋರ್ಟ್ ಮಾಡಿದ್ವಿ ಅಷ್ಟೇ.
ಹಾಂ,
ಅವ್ರೇನೋ ಭಾಳ ಉತ್ಸಾಹದಿಂದ ಮಾಡ್ತಿದ್ದಾರೆ, ಬಂದು ಅದಕ್ಕೆ ಪ್ರೋತ್ಸಾಹ ಮಾಡೋದು ಅಷ್ಟೇ, ಮತ್ತೆ ಎನ್ಕರೇಜ್ ಮಾಡೋದು ಸ್ಪೋರ್ಟ್ಸ್ಗೆ ಉದ್ದೇಶ ಅಷ್ಟೇ.
ಅಲ್ಲ, ಈಗ ಕಪ್ಪು ನಿಮ್ಮದು KPCC ಪ್ರೆಸಿಡೆಂಟ್ಶಿಪ್ಪಿಗೋ ಅಥವಾ ಯಾವುದಕ್ಕೆ ಸರ್?
ಅದು ನೋಡೋಣ, ಅದು ಇನ್ನೂ ಅದು ದೊಡ್ಡ ಮ್ಯಾಚ್ ಇದೆ ಅದು.
ಅಲ್ಲ ಅಲ್ಲ, ಜೊತೆಗೆ CM ಸ್ಥಾನದ ಒಂದು ಕಪ್ಪೆರೆ ಇದೆ.
ಏ
ಅಲ್ಲ
ನಿಮಿಷ, ಒಂದು ನಿಮಿಷ, ಇದರಿಂದ ಏನು ಪ್ರಯೋಜನ ಆಗೋಲ್ಲ. ಇದನ್ನ ಬಿಟ್ಟರೆ ಲೀಡರ್ ಆಗ್ತೀರಿ ನೀವು.
ಸರ್, CM ಆಗೋ ನಿಟ್ಟಿನಲ್ಲಿ ಕಪ್ಪೆತ್ತು, ಕಪ್ಪು ಬಗ್ಗೆ CM cup, CM cup.
ಯಾವ್ದ್ರೆ? ಇಲ್ಲ ಇಲ್ಲ, ಅದೆಲ್ಲ ನಾನು ನಮ್ಮ ಹತ್ತಲ್ಲಿ ಇಲ್ಲ. ಕಪ್ ಯಾರು ಕೊಡಬೇಕು ಯಾರು ಹಿಡ್ಕೋಬೇಕು ಅನ್ನೋದು ಡೆಲ್ಲಿಯಲ್ಲಿ ಇದೆ ಅದು. ಅಲ್ಲಿ ನೀವು ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಬರ್ಬೋದು.
ಏನು ಬಜೆಟ್ ನಂತರನಾ ಸರ್ ಈಗ?
ಅದು ಗೊತ್ತಿಲ್ಲ, ನೀವು ನೇರವಾಗಿ ಅದಕ್ಕೆ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲಲ್ಲ. ಯಾರು ನೀವು ಏನು ತೆಗಿಬೇಕಂತ್ರ ಇಡಬೇಕಂತ್ರ?
ಅಲ್ಲ, ನೀವು
ಈಗ ನೀವು ಬಜೆಟ್ ನಂತರ ಅಂದರೆ ಅದನ್ನೇ ನೀವು ಡೆಲ್ಲಿಯಲ್ಲಿ ಕೇಳಬೇಕಿಲ್ಲ, ಬೆಂಗಳೂರಲ್ಲಿ ಕೇಳಬೇಕು. ಇದಕ್ಕೆ ಬೇರೆ ಸರಿಯಾದ ಉತ್ತರ ಸಿಗುತ್ತೆ.
ಸರ್, ಈಗ ಬಳ್ಳಾರಿ ಘಟನೆ ರಾಜ್ಯ ಸರ್ಕಾರಕ್ಕೆ ಒಂದು ರೀತಿಯ ಮುಜುಗರ, ಯಾಕೆಂದರೆ ಅಧಿಕಾರಿಗಳ ತಲೆದಂಡ, ಪರಿಸ್ಥಿತಿ ನಿಭಾಯಿಸುವಲ್ಲಿ ಸರ್ಕಾರ ವಿಫಲ ಆಯಿತು ಅಂತ.
ಹೌದು, ಆಗ್ಬಾರ್ದು, ಭಾಳ ಸಣ್ಣ ಘಟನೆ ಅದು, ಆಗಬಾರ್ದಿತ್ತು. ನೋಡೋಣ, ತನಿಖೆ ಮಾಡ್ತಿದ್ದಾರೆ ಪೊಲೀಸರು, ಮಾಡಿದಾಗ ನೋಡೋಣ ತಪ್ಪಿಸ್ತಾರೆ ಯಾರು ಅಂತಾರೆ, ಕ್ರಮ ಕೈಗೊಳ್ತಾರೆ.
ಅಲ್ಲ, ಆದರೂ ಕೂಡ ಅಲ್ಲಿ ಮ್ಯಾನೇಜ್ ಮಾಡ್ಬೋದಾಗಿತ್ತು ಅಂತ ಹೇಳ್ಬಿಟ್ಟು ಅಂತ ಮತ್ತೆ
ಅದಕ್ಕೆ ಮತ್ತೆ ಸಸ್ಪೆಂಡ್ ಮಾಡಿದ್ವಿ ಅಧಿಕಾರಿಗಳನ್ನ. ಸಸ್ಪೆಂಡ್ ಮಾಡಲಿಕ್ಕೆ ಅದೇ ಕಾರಣ, ಮ್ಯಾನೇಜ್ ಮಾಡಬೋದಿತ್ತು, ಅವ್ರು ಸರಿಯಾಗಿ ಮಾಡ್ಲಾರ್ಕೆ ಇದು ದೊಡ್ಡ ಅನಾಹುತ ಆಗಿದೆ.
ಅಲ್ಲ, ಆದರೂ ಕೂಡ ವೈಯಕ್ತಿಕವಾಗಿ ತಗೊಂಡು ಈ ಮಟ್ಟಕ್ಕೆ ಹೋಗೋಷ್ಟ್ರ ಮಟ್ಟಿಗೆ ಒಂದು ಬೆಳೆದಿದೆ ಅಂದರೆ.
ಏನು ಮಾಡಲಿಕ್ಕಾಗಲ್ಲ, ಒಂದು ಸರಿ ಹಿಂಗೆ ಆಗುತ್ತೆ. ಆದರೂ ಕೂಡ ಪೊಲೀಸರು ನಿಯಂತ್ರಣ ಮಾಡಿದ್ದಾರೆ. ಈಗೇನಂತ ಅಲ್ಲಿ ವಾತಾವರಣ ತಿಳಿಯಾಗಿದೆ, ಕಾದ್ ನೋಡೋಣ.
ಈಗ BJP ಆರೋಪ ಅಂದ್ರೆ ದ್ವೇಷ ಭಾಷಣದ ಕಾಯ್ದೆ ಜಾರಿಗೆ ತರ್ತಾ ಇದ್ದಾರೆ. ಈ ದ್ವೇಷ ಭಾಷಣನೇ ಮಾಡ್ಕೊಂಡು ಹೊರಟಿದ್ದಾರೆ ನಿಮ್ಮ ಶಾಸಕರೇ.
ನೋಡೋಕೆ ಹೇಳಿದ್ರೆ ಪೊಲೀಸರು ಅದಕ್ಕೆ ಆ್ಯಕ್ಟ್ ಮಾಡಬೇಕು. ಪೊಲೀಸ್ ಕೈಲಿದೆ ಅಂತ ಹೇಳಿದೆ, ಪೊಲೀಸರು ತನಿಖೆ ಮಾಡಲಿ, ಯಾರು ತಪ್ಪಿಸ್ತಂತ ಬಂದ್ಮ್ಯಾಗ ನೋಡೋಣ.
ಸರ್, EVM ಬಗ್ಗೆ ಏನು ಕೇಳಿ ಬರ್ತಾ ಇತ್ತು, ಅದು ಒಂದು ವ್ಯತಿರಿಕ್ತವಾಗಿ ಒಂದು ಪರಿಣಾಮ, ಒಂದು ಫಲಿತಾಂಶ ಬರ್ತಿರೋಂಥದ್ದು.
ಕಾಂಗ್ರೆಸ್ಸಿಗೆ ತಿರುಗು ಬಾಣ ಆಗ್ತಾ ಇದೆ.
ಯಾಕಂದರೆ ಅದು BJP ಹೇಳ್ತಾ ಇರೋದೇ, ಕಾಂಗ್ರೆಸ್ನವ್ರು ಏನು ಹೇಳ್ತಾ ಇರೋದಕ್ಕೆ ಸಪೋರ್ಟ್ ಇಲ್ಲ.
ನೋಡಿ, ಭಾಳ ಮಂದಿಗೆ ಅದ್ರ ಬಗ್ಗೆ ಕಲ್ಪನೆ ಇಲ್ಲ. ಕಾಂಗ್ರೆಸ್ ಮಾಡುವಂಥ ಏನು ಆರೋಪ ಇದೆ ಇದು ಎಲ್ಲರಿಗೂ ಗೊತ್ತಿಲ್ಲ. ಅದು ಗೊತ್ತಾದ ಮೇಲೆ ಅದ್ರ ಬಗ್ಗೆ ಅವರು ಕೂಡ ನಮ್ಮ ಪರವಾಗಿ ಬರ್ತಾರೆ ಅಂತ ತಿಳಿಸುವಂಥ ಪ್ರಯತ್ನ ಆಗ್ಬೇಕು ನಮ್ಮ ಪಕ್ಷದ.
ಅಲ್ಲ, ಆದರೂ ಕೂಡ EVM ಬಗ್ಗೆ ವಿಶ್ವಾಸಾರ್ಹತೆ ಏನು ಪ್ರಶ್ನೆ ಮಾಡಿದ್ದಲ್ಲ, ಬಹುತೇಕ ಜನ ಅದ್ರ ಬಗ್ಗೆ ಒಲವು ವ್ಯಕ್ತಪಡಿಸಿರುವಂಥದ್ದು.
ಅದನ್ನೇ ಹೇಳಿದಿಲ್ಲ, ಅವ್ರಿಗೆ ಗೊತ್ತಿಲ್ಲ ಅದು. ಅವ್ರಿಗೆ ತಿಳುವಳಿಕೆ ಹೇಳುವಂಥ, ಅವ್ರಿಗೆ ಅದ್ರ ಬಗ್ಗೆ ಜಾಗೃತಿ ಮೂಡಿಸುವಂಥ ಪ್ರಯತ್ನ ಆದಾಗ ನಮ್ಮ ಪರವಾಗಿ ಬರ್ತಾರೆ.
ಈಗ ಹಲವಾರು ಮುಖಂಡರುಗಳು, ನಾಯಕರುಗಳು CBI ತನಿಖೆ ಆಗಬೇಕು ಬಳ್ಳಾರಿ ಅಂತ.
ಅಂಥದ್ದೇನು ಬಳ್ಳಾರಿ ಆಗುವಂಥ ಇನ್ನೂ ತನಿಖೆ ನಡೆದಿದೆ, ನೋಡೋಣ, ಇನ್ನೂ ಸ್ವಲ್ಪ ದಿವಸ ಹೋಗಲಿ. ನಂತರ ಅದ್ರ ಬಗ್ಗೆ ಸರ್ಕಾರ ಈಗಾಗಲೇ COಡಿಗೆ ಕೊಡ್ತಾ ಇದೆ. ಕೊಟ್ಟ ಮ್ಯಾಗೆ ಅದ್ರ ಪರಿಣಾಮ ನೋಡಿದ ಮ್ಯಾಗ ಮುಂದೆ ಅದ್ರ ಬಗ್ಗೆ ತೀರ್ಮಾನ ಸರ್ಕಾರ ಮಾಡುತ್ತೆ.
ಸರ್, ಈಗ ನರೇಗಾಗೆ ಪ್ರತ್ಯೇಕವಾಗಿ ಸರ್ಕಾರ ಆದರೂ ರಾಜ್ಯ ಸರ್ಕಾರ ಒಪ್ತಾ ಇಲ್ಲ, ಅದರ ಅಂಶಗಳನ್ನು ಕೈ ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅಂತ.
ಯಾವ್ದು ಅದು ಬಡವರ ವಿರೋಧವಾಗಿರುವಂಥ ಕಾನೂನು.
ಸೊ ಮುಂಚೆ ಕೇಂದ್ರ ಸರ್ಕಾರ 100ಕ್ಕೆ 100ರಷ್ಟು ಹಣ ಕೊಡ್ತಾಯಿತ್ತು, ಇದು 60-40 ಮಾಡಿದೆ. ಮತ್ತು ಅದರ ಆಯ್ಕೆಯನ್ನು ಅವ್ರ ಕೈಲಿ ಇಟ್ಕೊಂಡಿದೆ. ಯಾವ ಪಂಚಾಯತಿಗೆ ದುಡ್ಡು ಕೊಡಬೇಕು ಅನ್ನೋದು ಅವರಲ್ಲಿದೆ, ನಮ್ಮಲ್ಲಿಲ್ಲ. ಹೀಗಾಗಿ ನಾವು ವಿರೋಧ ಮಾಡ್ತಾ ಇದ್ದೀವಿ.
ಅಲ್ಲ, ಕಾಯ್ದೆಯಲ್ಲಿ ಇನ್ನೊಂದಷ್ಟು ಬಲಗೊಳಿಸೋ ನಿಟ್ಟಿನಲ್ಲಿ ಪ್ರಯತ್ನ ಆಗಿದೆ ಅಂತ ಬಿಜೆಪಿ ಹೇಳ್ತಾರೆ ಈಗ.
ಬಲ ಏನಿಲ್ಲ, ಬಲ ಇಲ್ಲ. ಡೆಲ್ಲಿಯಲ್ಲಿ ಕೂತು ನೀವು ಶಿವಮೊಗ್ಗ ಯಾವುದೋ ಪಂಚಾಯತ್ ಕೊಟ್ಟರೆ ಹೆಂಗೆ ಬಲ ಮಾಡ್ತಾರೆ? ಅದು ಮುಂಚೆ ತಾಲೂಕು ಪಂಚಾಯತಿಗೆ ಅಧಿಕಾರ ಇತ್ತು, ಈಗ ಡೆಲ್ಲಿಯಲ್ಲಿ ಅಧಿಕಾರ ಅಂದರೆ ಆ ಡೆಲ್ಲಿಯಲ್ಲಿ ಕೂತು ಹೆಂಗೆ ನೀವು ನಿರ್ಣಯ ಮಾಡೋರು? ಇದ್ರ ವಿರೋಧ ಮಾಡಲೇಬೇಕು, ಮಾಡ್ತಾರೆ.
ಸರ್, ಬಜೆಟಲ್ಲಿ ಏನಾದ್ರು ನಿರೀಕ್ಷೆ ಇದೆ ಸರ್? ಹೊಸದೊಂದು ಕೇಳಿ ಸರ್ ಇಲಾಖೆ.
ಇದೆ, ಸಾಕಷ್ಟು ಇದೆ, ನೋಡೋಣ. ಇನ್ನು ನಮ್ಮ ಡಿಮಾಂಡ್ ಕೊಡ್ತೀವಿ ನಮ್ಮ ಬಜೆಟ್ ಸಭೆಯಲ್ಲಿ.